ಮೋದಿ ಸೋತರೆ ಏನಾಗ್ತದೆ? ಸ್ವಲ್ಪ ಯೋಚನೆ ಮಾಡೋಣ. ಹಾಗೆ ನೋಡಿದ್ರೆ ಮೋದಿಗೆ ಸರಿಸಮಾನರಾದ ಒಬ್ಬ ವ್ಯಕ್ತಿ ಕಾಂಗ್ರೆಸ್ಸಿನಲ್ಲಿಲ್ಲ, ಯಾವ ವಿರೋಧ ಪಕ್ಷದಲ್ಲೂ ಇಲ್ಲ ಎನ್ನುವುದು ಇಡೀ ದೇಶಕ್ಕೆ ಗೊತ್ತಿರುವ ವಿಚಾರ. ಮೋದಿ ಏನಾದ್ರು ಸೋತರೆ what a dirty Indians, not re-elected and retained such a eminent and efficient national leader, leader, such a eminent and efficient nation leader, Modi, world famous figure after sixty-five years of independence. ಇದು ಉತ್ಪ್ರೇಕ್ಷೆಯ ಮಾತಲ್ಲ. ಡರ್ಟಿ ಇಂಡಿಯನ್ಸ್ ಅಂತಾರೆ. You must show we are not dirty Indians, we are diligent Indians ಅಂತ ನಾವು ತೋರಿಸ್ಕೋಬೇಕಾದ್ರೆ ಮೋದಿಯವರನ್ನು ಮತ್ತೊಮ್ಮೆ ಆಯ್ಕೆ ಮಾಡಬೇಕು. ಏನಾಗ್ತದೆ ಮೋದಿ ಸೋತ್ರೆ? ಭಿಕ್ಷೆಯಿಂದ, ಕರ್ನಾಟಕದಲ್ಲಿ ಭಿಕ್ಷೆ ಭಾಗ್ಯಗಳಿಂದ ಮೊಬೈಲ್ ಕೆರೆದಿಂಗೆ ನೋಡ್ತಾ ಇದ್ದರೆ ಖುಷಿಯಾಗ್ಬಿಟ್ಟಿದ್ದಾರೆ ಭಾಳಷ್ಟು. ಅಜ್ಞಾನ, ಅನಕ್ಷರತೆ, ಬಡತನ, ಸ್ವಾಭಿಮಾನ ಇಲ್ಲದೆ ಭಿಕ್ಷೆಗೋಸ್ಕರ ಬಾಯಿ ಬಿಡ್ತಾ ಇರೋರು. ಛೇ, ಮೋದಿ ಸೋತ್ರೆ ಕೇಂದ್ರ ಸರ್ಕಾರವೂ ಕೂಡ ಭಿಕ್ಷೆಗಳ ಭಾಗ್ಯಗಳನ್ನು ಕೊಡ್ತದೆ, ಕೊಡ್ತಾ ಇದ್ದೀವಿ ಅಂತ ಹೇಳುತ್ತಾ ಆಗಲೇ. ಯಾರು ಸ್ವಾಭಿಮಾನದಿಂದ ದುಡಿದು ಕಷ್ಟಪಟ್ಟು ಮೇಲೆ ಬರಬಾರ್ದು, ಅವರು ಬಡವರಾಗಿಯೇ ಇರಬೇಕು. ಹಾಗೇನಾಗ್ತದೆ, ಇಡೀ ದೇಶ ಭಿಕ್ಷುಕರ ದೇಶ ಆಗ್ತದೆ. ವಿದ್ಯಾವಂತರೆಲ್ಲ ಈಗಾಗಲೇ ವೋಟ್ ಮಾಡೋಕ್ಕೆ ಬರಲೇ ಇಲ್ಲ ಕರ್ನಾಟಕದಲ್ಲಿ. ಇನ್ನೆಷ್ಟು ಕಡೆ ಮಾಡಿಲ್ವೋ?
ಅವರೆಲ್ಲ ಬರೀ ವೋಟ್ ಮಾಡೋಕ್ಕೆ ಬಂದಿಲ್ಲ ಅಷ್ಟೇ, ಈಗ ಅವರೆಲ್ಲ ದೇಶ ಬಿಟ್ಟು ಹೋಗ್ತಾರೆ. ಪ್ರತಿಭಾವಂತರು, ಒಳ್ಳೆಯ ಡಾಕ್ಟ್ರು ಸಿಗೋದಿಲ್ಲ ಹಾಸ್ಪಿಟಲಲ್ಲಿ, ಬುದ್ಧಿವಂತರು, ಪ್ರತಿಭಾವಂತರು. ಒಳ್ಳೆಯ ಆಫೀಸರ್ ಸಿಗೋದಿಲ್ಲ, ಪ್ರಾಮಾಣಿಕರು, ಬುದ್ಧಿವಂತರು, ಕೆಲಸ ಮಾಡುವವರು, ನಿಷ್ಠೆಯಿಂದ ಎಲ್ಲ ಹೊರಟೋಗ್ತಾರೆ. ಪ್ರತಿಭಾ ಪಲಾಯನ ಅಂತಾರೆ. ಪ್ರತಿಭಾವಂತರು, ಬುದ್ಧಿವಂತರು ಎಲ್ಲ ಹೊರಟೋಗ್ತಾರೆ ದೇಶದಿಂದ. ದೇಶ ಭಿಕ್ಷಕರ ದೇಶ ಆಗ್ತದೆ. ಏನು ಮೀಸಲಾತಿ ಮುಸ್ಲಿಮ್ಸಿಗೆ, ಮುಸ್ಲಿಮ್ಸಿಗೆ ಮೀಸಲಾತಿ ಒಂದು ರಾಜ್ಯ ಕೊಡುತ್ತೆ. ಸಂವಿಧಾನ ಎಲ್ಲೋಯ್ತು? ಇದೆಲ್ಲ ಬೇಕಾಗಿಲ್ಲ, ಕೊಡುತ್ತೆ. ಸಂವಿಧಾನದಲ್ಲಿ ಅನುಮೋದನೆ ಆಗಬೇಕು. ನಾಳೆ ಕ್ರಿಶ್ಚಿಯನ್ಸ್ ಕೇಳ್ತಾರೆ, ನಮ್ಮಲ್ಲೂ ಹಿಂದುಳಿದವರಿದ್ದಾರೆ. ನಾಳೆ ಸಿಖ್ಖರು ಕೇಳ್ತಾರೆ, ನಮ್ಮಲ್ಲೂ ಹಿಂದುಳಿದವರಿದ್ದಾರೆ. ಅದು ಯಾರೋ ಪಂಚಮಸಾಲಿ ಅಂತ ಕೇಳ್ತಾ ಇದ್ದಾರೆ, ಮತ್ತಾರೋ ಕೇಳ್ತಾರೆ ನಮಗೂ ಬೇಕು ಮೀಸಲಾತಿ ಅಂತ. ಎಲ್ಲ ಮೀಸಲಾತಿ, ಎಲ್ಲ ಮೀಸಲಾತಿಯಲ್ಲಿ ಮೂವತ್ತೈದು ನಂಬರ್ ತಗೊಂಡ್ರು ಸಾಕು, ಸರ್ಕಾರದಲ್ಲಿ ಕೆಲಸ ಸಿಕ್ಬಿಡುತ್ತೆ. ಎಲ್ಲ ಅವರೇ ತುಂಬ್ಕೊಂಡ್ಬಿಡ್ತಾರೆ ಸರ್ಕಾರದಲ್ಲಿ. ಈಗಾಗಲೇ ನಾನು ಹೇಳ್ದಂಗೆ ಬುದ್ಧಿವಂತರು, ವಿದ್ಯಾವಂತರು, ಮೆರಿಟ್ನಲ್ಲಿ ಬರೋರು ದೇಶ ಬಿಟ್ಟು ಹೊರಟೋಗ್ತಾರೆ. ಅಮೇರಿಕಾ, ಜಪಾನ್, ಆಸ್ಟ್ರೇಲಿಯಾ, ರಷ್ಯಾ ಆ ಕಡೆ ಹೊರಟಾಗ ಅಲ್ಲೇ ನೆಲೆಸ್ಬಿಡ್ತಾರೆ. ಭಾರತ ಭಿಕ್ಷುಕರ ದೇಶ ಆಗ್ತದೆ. ಛೇ, ಅಜ್ಞಾನ, ಅನಕ್ಷರತೆ, ಬಡತನ, ಬಕೆಟ್ ಬಕೆಟ್ ಭಕ್ತರು. ಮೋದಿ ಭಕ್ತರಾದರೆ ಪರವಾಗಿಲ್ಲ, ಬಕೆಟ್ ಭಕ್ತರು. ಅವ್ರ ಬಕೆಟಲ್ಲಿ ಏನು ಕೊಡ್ತಾರೋ ಅದು ತಗೊಂಡು ಬಾಯಿಗೆ ಬಂದಂಗೆ ಬೊಗಳ್ತಾರೆ ಮೋದಿ ವಿರುದ್ಧ. ಬಕೆಟಲ್ಲಿ ಕೊಡ್ತಾರೋ ಚಂಬಲ್ ಕೊಡ್ತಾರೋ. ಪ್ರಜ್ಞಾವಂತರಾದ ಭಾರತೀಯರೇ ಯೋಚನೆ ಮಾಡಿ. ಡರ್ಟಿ ಇಂಡಿಯನ್ಸ್ ಅಂತ ಬೈತಾರೆ, ನಮ್ಮಲ್ಲೆಲ್ಲ ದಾರಿಯಲ್ಲೇ ಉಗುಳು ಬಿಡ್ತಾರೆ, ಅಲ್ಲಿ ಉಗುಳಂಗಿಲ್ಲ ಅಮೇರಿಕಾದಲ್ಲಿ. ಬರೀ ಉಗುಳಿದ್ದಕ್ಕೆ ಡರ್ಟಿ ಇಂಡಿಯನ್ಸ್ ಆಗಲ್ಲ. ನಾವೀಗ ಮೋದಿಯನ್ನು ಮತ್ತೆ ಆಯ್ಕೆ ಮಾಡದೆ ಹೋದರೆ ಡರ್ಟಿ ಇಂಡಿಯನ್ಸ್ ಆಗ್ತಿದ್ವು ಅಂತ ದೈವಭಕ್ತ, ದೇಶಭಕ್ತ, ಭಾರತ ದೇಶ ಸ್ವಾತಂತ್ರ್ಯೋತ್ತರ ಭಾರತ ಕಂಡ ಪ್ರಧಾನಿ. ಎಲ್ಲ ಕಡೆ ಅಧಿಕಾರ ಸ್ವೀಕಾರ ಮಾಡಿದ ಕೂಡಲೇ ಎಲ್ಲ ಕಡೆ ಒಂದು ರೌಂಡ್ ಹೋಗಿ ಬರ್ತಾರೆ. ದೇಶಗಳನ್ನು ಸುತ್ತಬೇಕಂತೆ, ಕೋಶ ಓದಬೇಕಂತೆ. ಇದನ್ನು ಚೆನ್ನಾಗಿ ತಿಳ್ಕೊಂಡಿದ್ದರು ಮೋದಿ. ಎಲ್ಲ ಹೋಗಿ ಬರ್ತಾರೆ. ಅದನ್ನು ಆಂಥ್ರೋಪಾಲಜಿ ಅಂತಾರೆ, ಮಾನವಶಾಸ್ತ್ರ ಅಂತ. ಅಲ್ಲೆಲ್ಲ ಮಾನವೀಯತೆ ಹೇಗಿದೆ, ಅಧಿಕಾರಗಳಲ್ಲಿ ಹೇಗಿದೆ, ಕೆಳ ವರ್ಗದಲ್ಲಿ ಏನಿದೆ, ಸಾಮಾನ್ಯ ಪ್ರಜೆಯಲ್ಲಿ ಹೇಗಿದೆ, ಹಿಂದೆ ಹೇಗಿತ್ತು ಹೀಗೆ ಇದೆ ಅಂತ ಆಂಥ್ರೋಪಾಲಜಿಸ್ಟ್ ಆಗಿಬಿಡ್ತಾರೆ ಮೋದಿ. ಎಲ್ಲ ಒಂದು ರೌಂಡ್ ಹೊಡೆದು ಬರ್ತಾರೆ ದೇಶಗಳನ್ನು. ಆನಂತರ ಬಂದು ಪ್ರಧಾನಿಯಾಗಿ ಕುಳಿತಿದ್ದಾರೆ. ಅವರು ವಿದೇಶಕ್ಕೆ ಹೋದರೆ ಅವರಿಗೆ ಎಷ್ಟೊಂದು ಮಾನ ಮರ್ಯಾದೆ ಇದೆ, ಎಷ್ಟು ಆದ್ಯತೆ ಇದೆ. ಜಿ ಟ್ವೆಂಟಿಯಲ್ಲಿ ಅವರು ಪ್ರಮುಖ ಸ್ಥಾನವನ್ನು ಪಡೆದಿದ್ದಾರೆ, ನಂಬರ್ ಒನ್ ಸ್ಥಾನವನ್ನು. ಅಂತ ಮೋದಿಯನ್ನು ನೀವು ಸೋಲಿಸಿಬಿಟ್ರೆ ಒಂದು ಕರ್ನಾಟಕ ಭಿಕ್ಷೆ ಕೊಡ್ತಾ ಇದೆ, ನಾನು ಭಿಕ್ಷೆ ಕೊಡ್ತೀನಿ ಅಂತಾರೆ Rahul gandhi, ಪ್ರಿಯಾಂಕಾ ಗಾಂಧಿ. ಇವರಿಗೆ ಯಾರಿಗೂ ಬಾಳ್ ಠಾಕ್ರೆ ಒಂದು ಮಾತು ಹೇಳ್ತಾ ಇದ್ರು, ಈ ನೆಹರು ಫ್ಯಾಮಿಲಿಯವರಿಗೆ ಯಾರು ಭಾರತದಲ್ಲಿ ಯಾರು ಸಿಗಲ್ಲ ಲವ್ ಮಾಡೋದಕ್ಕೆ, ಎಲ್ಲ ಫಾರಿನವ್ರು ಸಿಗ್ತಾರೆ, ಭಾರತ ಮಾತ್ರ ಆಳಲಿಕ್ಕೆ ಭಾರತ ದೇಶ ಬೇಕು. ಯೋಚನೆ ಮಾಡಿ ಭಾರತೀಯರೇ, we should not become dirty Indians, we must be diligent Indians, intelligent Indians ಆಗಿರಬೇಕು. ನಾವು ಮೋದಿ ಭಕ್ತರಾದರೂ ಪರವಾಗಿಲ್ಲ, ಆ ಬಕೆಟ್ ಭಕ್ತರು ಯಾರ್ದು, ಚಂಬು ಭಕ್ತರು, ಅವ್ರು ಚಂಬಲ್ಲಿ ಏನು ಕೊಡ್ತಾರೆ ಇವರು ಎದುರ್ತಾರೆ. ಅದ್ರಲ್ಲಿ ಸಿನಿಮಾ ನಟರು ಇದ್ದಾನೆ ಒಬ್ಬ ಪ್ರಚಂಡ ಮೋದಿ ವಿರುದ್ಧ, ಸಿನಿಮಾದಲ್ಲೂ ವಿಲನ್ನು ಇಲ್ಲೂ ವಿಲನ್ನು. ಆದರೆ ಒಂದು ಮಾತ್ರ ನೆನಪಿಟ್ಕೊಳ್ಳಿ, ಹಾಗೆಂದೂ ಆಗಲ್ಲ, ಭಾರತ ಭಿಕ್ಷುಕರ ದೇಶ ಆಗಲ್ಲ. ಸರ್ವೇ ಜನ ಸುಖಿನೋ ಭವಂತು ಎಂಬುದು ವೇದ ವಾಕ್ಯ. Bhagavadgite ಯನ್ನು ಓದದೇ ಇದ್ದವರು ಓದಿ, ಅದಕ್ಕೆ ಸಂಸ್ಕೃತ ಬೇಕಾಗಿಲ್ಲ, kannada ಚೆನ್ನಾಗಿ ಗೊತ್ತಿದ್ದರೆ ಸಾಕು, ಗೊತ್ತಿಲ್ಲದೆ ಇದ್ದರೆ ಗೊತ್ತಿರೋರನ್ನು ಕೇಳಿ ಓದಿ. ಏನು ಹೇಳ್ತದೆ, ಸರ್ವೇ ಜನ ಸುಖಿನೋ ಭವಂತು ಎನ್ನುತ್ತದೆ.
ನಮ್ಮ ಧರ್ಮದಲ್ಲಿ ನಾವಿರಬೇಕು, ಸ್ವಾಭಿಮಾನದಿಂದ ಬದುಕಬೇಕು, ಕಷ್ಟಪಟ್ಟ ಮೇಲೆ ಬರಬೇಕು. ಭಿಕ್ಷೆ ತಗೊಂಡು ಹಳ್ಳಿಯಲ್ಲಿ ಇದು ಬಿಟ್ಟರೆ ಆ ಬಡಬಗ್ಗರು ಜಮೀನು ಯಾರ್ದೋ ಜಮೀನಲ್ಲಿ ಕೆಲಸ ಮಾಡ್ತಾರೆ, ಅವ್ರದೇ ಮಾಡ್ತಾರೆ. ಮಕ್ಕಳೆಲ್ಲ ಬೆಂಗಳೂರಿಗೆ ಬರ್ತಾರೆ ದುಡಿಲಿಕ್ಕೆ. ಅವನು ಎಸ್ ಎಸ್ ಎಲ್ ಸಿನೋ ಪಿ ಯು ಸಿನೋ ಮಾಡಿರ್ತಾನೆ, ಏನೋ ಕಳ್ಸಲ್ಲ ಊರಿಗೆ, ಕಳಿಸ್ರೆ ಕಳಿಸ್ತಾ, ಬಿಟ್ಟರೆ ಬಿಟ್ಟ. ಇಲ್ಲಿ ಹದಿನೈದು ಸಾವಿರ ಸಿಗುತ್ತೆ, ಹದಿನೈದು ಸಾವಿರ ಕೊಡ್ತೀವಿ ಅಂತ ಹೇಳಿ ಹತ್ತು ಸಾವಿರಕ್ಕೆ ಕೈಯಲ್ಲಿಟ್ಟು ಹದಿನೈದು ಸಾವಿರಕ್ಕೆ ಸೈನ್ ಹಾಕ್ಸ್ಕೊಳ್ಳೋರು. ಪ್ರೈವೇಟ್ ಕನ್ಸರ್ನ್ಸು ಇವೆ, ಗೌರ್ಮೆಂಟ್ಸ್ ಇವೆ. ಅವನು ಸೇಲ್ಸ್ ಮ್ಯಾನ್ ಆದರೆ ಅಲ್ಲೂ ಇದೆ. ಆಗ ಅಲ್ಲಿ ಹಳ್ಳಿಯಲ್ಲಿ ಅಪ್ಪ ಅಮ್ಮ ನಿನಗೇನು ಸರ್ಕಾರ ಎಲ್ಲ ಕೊಡ್ತೈತೆ, ನಾನು ಎಲ್ಲ ಎಷ್ಟು ಕಷ್ಟಪಡ್ಬೇಕು ಗೊತ್ತಾನ, ಬಾಡಿಗೆ ಕೊಡ್ಬೇಕು, ಅದು ಕೊಡ್ಬೇಕು, ಇದು ಕೊಡ್ಬೇಕು ಅಂತ ಅವ್ನ ಕೈ ಎತ್ಬಿಟ್ಟ ಅಂದನ್ ಮುಗೀತು. ಸರ್ಕಾರ ಭಿಕ್ಷೆ ಕೊಡ್ತದಲ್ಲ, ನೀವು ನೆನ್ಕೊಂಡು ಆರಾಮಾಗಿರ್ರಿ ಅಂತಾನೆ. ಯೋಚನೆ ಮಾಡಿ. ಕ್ಷಣಿಕ ಭಿಕ್ಷೆ ಒಬ್ಬ ದೇವಸ್ಥಾನದ ಹತ್ರ ಕುಳಿತಿರ್ತಕ್ಕಂಥ ಭಿಕ್ಷುಕನಿಗಿಂತ ಕಡೆಯಾಗಿ ಬಿಡ್ತೀರಿ ನೀವು. ಅವನು ದೇವರ ಹೆಸರಲ್ಲಿ ದೇವಸ್ಥಾನದ ಬಾಗಿಲಲ್ಲಿ ಕೂತಿದ್ದಾನೆ. ಅಂಬೇಡ್ಕರ್ ಇದ್ದಿದ್ರೆ ಎದೆ ಹೊಡ್ಕೊಂಡ್ಬಿಡ್ತಿದ್ರು ಈ ದೇಶ ನೋಡಿ. ಇನ್ನು ಈ ದೇಶದಲ್ಲಿ ಅಸ್ಪೃಶ್ಯತೆ ಅಂದ ಇರೋದೇ ಆ ಕಡೆಗಿರಲಿ, ಎಷ್ಟು ಅಜ್ಞಾನ ಇದೆ, ಅನಕ್ಷರತೆ ಇದೆ. ದೇಶವನ್ನು ಅರವತ್ತು ಅರವತ್ತೈದು ವರ್ಷ ಆಳಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ಒಬ್ಬ ಪ್ರಾಮಾಣಿಕ ಮೋದಿ ಬಂದರೆ ಆತ ದುಡ್ಡು ಮಾಡಿದ್ದಾನೆ, ಏನು ಮಾಡಿದ್ದಾನೆ ಅಂತ ಬರೀ ಸುಳ್ಳು ಆರೋಪವನ್ನು ಆತನ ಮೇಲೆ ಹೇರ್ತಿರಲ್ಲ. ಆತ ದುಡ್ಡು ತಿಂದಿದ್ದಾನೆ ಅಂತ ಸುಳ್ಳು ಹೇಳ್ತಾನೆ. ಬಂಡವಾಳಶಾಹಿಗಳಾದ ಅದಾನಿ, ಅಂಬಾನಿ ಅವರನ್ನು ಬೆಳೆಸ್ತಾ ಇದ್ದಾನೆ. ರಾಮ ಮಂದಿರ ಕಟ್ಟಿದ್ದಾನೆ. ನೀವು ಅಂಬೇಡ್ಕರನ್ನೇ ಪೂಜೆ ಮಾಡ್ತಾ ಇರ್ಬೋದು ಮನೆಯಲ್ಲಿ, ಅಥವಾ ಮತ್ಯಾವುದೋ ದೇವತೆಯನ್ನು ಪೂಜೆ ಮಾಡ್ತಾ ಇರ್ಬೋದು. ಯೋಚನೆ ಮಾಡಿ, ಇಡೀ ಭಾರತ ಭಿಕ್ಷಕರ ದೇಶ ಆಗಿಬಿಡ್ತದೆ.
ತಲೆ ತಗ್ಗಿಸಿ ನಿಲ್ತಾರೆ ಹೋಗಲ್ಲಿ. ಎರಡನೇ ಸ್ಥಾನದಲ್ಲಿ ನಿಲ್ತಾ ಇದ್ರು ನೆಹರು, ಮನಮೋಹನ್ ಸಿಂಗ್ ಹಿಂದ್ಗಡೆ ಐತೆ ಲೈನಲ್ಲಿ. ಮೋದಿ ಹಂಗೆ ಕೈ ಕುಲಕ್ಕೆ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಳ್ತಿರ್ಲಿಲ್ಲ. ಮೋದಿಯನ್ನು ಕಂಡ್ರೆ ಸಾಕು, ಕರೆದು ಅಪ್ಕೊಳ್ತಾರೆ ಅಮೇರಿಕಾದಲ್ಲಿ. ಅದನ್ನು ನೋಡಿದ್ದೀರಿ. ಯೋಚನೆ ಮಾಡಿ. ಭಾರತ ಬಡಬಗ್ಗರ ದೇಶ, ಹಳ್ಳಿ ಹಳ್ಳಿಗಳ ದೇಶ, ಬುದ್ಧಿಗೆ ದಾರಿದ್ರ್ಯ ಇರುವ ದೇಶ ಆಗಬಾರ್ದು. ಸ್ವಾಭಿಮಾನಿಗಳು, ಬಡವರು ಕಷ್ಟಪಟ್ಟು ದುಡಿದು ಮೇಲೆ ಬಂದು ಹಿಂತಿರುಗಿ ನೋಡಿ ಹೆಮ್ಮೆ ಪಡೋ ಅಂಥವ್ರು ಅಂಥವ್ರು ಇದ್ದಾರೆ ಭಾರತದಲ್ಲಿ ಅನ್ನೋದನ್ನು ಎದೆ ಉಬ್ಬಿಸಿ ತೋರಿಸ್ಕೊಳ್ಳಿ. ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನು ತುಂಬ ಗೌರವಾದರದಿಂದ ನೋಡ್ತಾರೆ. ಎಷ್ಟು ಕಷ್ಟಪಟ್ಟು ನಮ್ಮ ತಂದೆ ತಾಯಿಗಳ ಮೇಲೆ ಬಂದಿದ್ದಾರೆ ಅಂತ. ಬಡವನಿಗೆ ಸ್ವಾಭಿಮಾನವೇ ಮುಖ್ಯ. ಯೋಚನೆ ಮಾಡಿ.